N K S TV four ವಾಹಿನಿಯ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮೌರ್ಯ ರಾಜ್ಯ ಪ್ರಶಸ್ತಿ ವಿಜೇತರಿಂದ ಗುರುಗಳಿಗೆ ಸನ್ಮಾನ ಸಮಾರಂಭ ಹಾಗೂ ಭೋಜನ ಕೂಟ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ N K S T V four ವಾಹಿನಿಯ ಗೌರವ ಅಧ್ಯಕ್ಷರು ಆದ ಡಾಕ್ಟರ್ ರಾಮಶಾಸ್ತ್ರಿ ಜಿ ಜೀರೆ ಅವರಿಗೆ ಸಮಸ್ತ ಸಿಬ್ಬಂದಿಗಳು ಸನ್ಮಾನಿಸಿ ಗೌರವಿಸಿದರು.
ನಿನ್ನೆ ಮಹೇಶ ನಾವು ಕೂಡ ಒಂದು ಸೈಟ್ ನೋಡ್ಲಿಕ್ಕೆ ಹೋಗಿದ್ವಿ. ಸೈಟ್ ವೀಕ್ಷಣೆ ಮಾಡಿದ್ಮೇಲೆ ಒಂದು ಮೂರು ಸೈಟ್ ತೋರಿಸಿದೆ. ಎದಕ್ಕೆ ಅಂತ ಕೇಳಿದೆ. ಲಗ್ನ ಮಾಡ್ಕೊಂಡ್ರೆ ಅದು ಸೈಟ್ ಕೊಡ್ತೀನಪ್ಪ ಅಂದೆ. ಅವ ಅದಕ್ಕಲ್ಲ, ನಾನು ಒಂದು ಸೆಟ್ಲೈಟ್ ಸ್ಟುಡಿಯೋ ಕಟ್ಬೇಕು, ಅದಕ್ಕೆ ನಮ್ದೊಂದು ಸೈಟ್ ಬೇಕು, ಒಂದು ಮೂರು ಸಾವಿರ ಸ್ಕ್ವೇರ್ ಫೀಟ್ ಸೈಟ್ ಬೇಕಂತ ಹೇಳಿದೆ. ನಿನ್ನೆ ಅವಾಗೊಂದು ಸೈಟ್ ಅಲಾಟ್ಮೆಂಟ್ ಮಾಡೀನಿ. ಇನ್ನೊಂದು ಒಂದು ವಾರ ಹದಿನೈದು ದಿವಸದೊಳಗೆ ಆತನ ಹೆಸರು ನಿಮ್ಮ N K S T V four channel ಹೆಸರಿಗೆ ಒಂದು ಸೈಟ್ ಆತಗ ದಾನವಾಗಿ ಕೊಡ್ತೀನಿ. ಕೊಟ್ಮೇಲೆ ಒಂದು ದೊಡ್ಡ ಫಂಕ್ಷನ್ ಮುಂದಿನ ಸಲ ನಮ್ಮ ಫಂಕ್ಷನ್ ಅಲ್ಲೇ ಮಾಡೋಣ. ಇದರೊಂದಿಗೆ ಇನ್ನೊಬ್ಬರಿಗೆ ಸಂಕಟ ಆಗ್ತದೆ. ನಾನು ಅದಕ್ಕಿಂತ ಮೊದ್ಲಾಕ ಒಂದು ಅಪ್ಲಿಕೇಶನ್ ಹಾಕಿದ್ದೆ, ಸರ್ ಮಾಡಿಲ್ಲ ಅಂತಂದು. ಒಬ್ರು ಸರ್ ಸಾಲಿ ಮಾಡ್ಬೇಕಂತ ಪ್ಲಾನ್ ಮಾಡ್ಯಾರ, ಇಲ್ಲೇ ಇದ್ದವ್ರು ಮಾಂತೇಶ್ ಸರ್. ನಾವೊಂದು ಅಪ್ಲಿಕೇಶನ್ ಹಾಕಿದ್ದೆ, ನನಗೇನು ಮಾಡ್ಲಿಲ್ಲ, ಮಹೇಶ್ ಮಾಡಿದ್ರು ನೋಡಂತಂದು ಅಲ್ಲೇ ಗುದ್ದಾಡ್ತಾರೆ ಇಬ್ರು. ದಯವಿಟ್ಟು ಹಂಗೆ ಬೇಡ, ಅವ್ರಿಗೊಂದು ಏನಾರು ವಿಚಾರ ಮಾಡಿ ಒಂದು ಫೈನಲ್ ಮಾಡಿ ಒಂದು ಸಾಲಿ ಮಾಡಿಸುವ. ಧನ್ಯವಾದಗಳು. ಮುಂದೆ ಹೋಗಲಿ. ಮನುಷ್ಯ ಕೂತ್ ಮಕ್ಕೋಬೇಕು, ನಿಂತು ಮಕ್ಕೋಬಾರ್ದು. ಯಾಕೆ ಇದನ್ನು ಹೇಳ್ತೇನೆ ಅಂದ್ರೆ, ಇವತ್ತು ಮುಸ್ಸಂಜೆ ಕಾರ್ಯಕ್ರಮದೊಳಗ N K S T V four ವಾಹಿನಿಯ ಅಭೂತಪೂರ್ವ ಫೌಂಡೇಶನ್ನಿಂದ ಹಿಡಿದು ಇಲ್ಲಿ ಮಠನು ಸಂಗೀತ ಕಾರ್ಯಕ್ರಮ ಮಾಡಿದಂತ ಉರ್ಕುಂಡಿಯವರೇ ಹಾಗೂ ನಮ್ಮ ಕಟ್ಟಿ ಮನೆಯವರೇ, ಆಮೇಲೆ ಹಡಪದವರೇ, ಇವ್ರು ಮೂರು ಮೂರು ಮಂದಿ ಬಗ್ಗೆ ಹೇಳಿ ಕೂತ್ರ ಒಂದ್ ದಿವ್ಸ ಹೇಳ್ತೀನಿ ಒಬ್ಬೊಬ್ಬರು ನಾನು. ಯಾಕಂದ್ರೆ ನಾ ಸಣ್ಣವಿದ್ದಾಗಲಿಂದ ಉರ್ಕುಂಡಿ ಸರ್ ಗುರುತು. ನನಗೆ ಸಂಗೀತ ಜ್ಞಾನ ಇಲ್ಲ, ಹಾಡಾಡ್ಲಿಕ್ಕೆ ಬರಂಗಿಲ್ಲ, ಮಾತಾಡ್ಲಿಕ್ಕೆ ಬರಂಗಿಲ್ಲ. ಗುಳಿಗೆ ನೆನಪಿರ್ತಾವ, ಇಂಜೆಕ್ಷನ್ ನೆನಪಿರ್ತಾವ. ಹೌದಾ? ನಕ್ಷತ್ರ ಇಂಜೆಕ್ಷನ್ ಮಾಡ್ತೀನಿ, ಅದು ಮಾತ್ರ ಗೊತ್ತು. ಆದ್ರೆ ನಿಮ್ಮಂಗ ಸಂಗೀತದಿಂದ ಅಥವಾ ಒಳ್ಳೆಯ ರೀತಿಯಿಂದ ಮಾತಾಡಲಿಕ್ಕೆ ನನಗೆ ಬರಂಗಿಲ್ಲ. ಆದ್ರೆ ಸ್ವಲ್ಪ ಒಂದು ಎರಡು ಹೇಳ್ತೀನಿ. ಉರ್ಕುಂಡಿ ಸರ್ ನನಗೆ ಬಾಲ್ಯದಿಂದ ಭಾಳ ಪರಿಚಯ. ನನ್ನ ದತ್ತ ಜಯಂತಿ ಒಳಗ ಅವ್ರಿಗೆ ಅವ್ರದ್ದು ಸಂಗೀತ ಕಾರ್ಯ ಕಾರ್ಯಕ್ರಮ ಇಡ್ತಿದ್ವಿ. ಅವಾಗ ಅವ್ರ ತಬಲ ಗಿಬಲ ಎಲ್ಲ ತೊಗೊಂಬರ್ಲಿಕ್ಕೆ ನಾನು ಹೋಗಿರ್ತಿದ್ದೆ. ಹಿಂದಿನ ದಿವಸ ಹೋಗಿ ಅವ್ರಿಗೊಂದು ಕಾಯಿ ಕೊಟ್ಟು ಆಮಂತ್ರಣ ಕೊಟ್ಟು ಬರ್ತಿದ್ವಿ. ಅವಾಗ ಬಂದು ಅವ್ರು ಸಂಗೀತ ಕಾರ್ಯಕ್ರಮ ಕೊಡ್ತಿದ್ರು ನಮ್ಮ ದತ್ತ ಜಯಂತಿ ಒಳಗ. ಏಳು ದಿವಸನೂ ಅವರು ಒಳ್ಳೆ ಸೇವಾ ಮಾಡ್ಯಾರ. ಸುಮಾರು ಮೂವತ್ತು ವರ್ಷದ ಹಿಂದಿನ ಸುದ್ದಿ ಅವ್ರು ಮಾಡ್ಯಾರ. ಆಮೇಲೆ ನಮ್ಮ ಕಟ್ಟಿ ಮನೆಯವ್ರದಂತೂ ಇಷ್ಟು ಗುರುತು, ಅವ್ರ ಫ್ಯಾಮಿಲಿಯಿಂದ ಹಿಡಿದೆಲ್ಲ ಗುರುತು. ಕಟ್ಟಿ ಮನೆಯವ್ರ ಮಕ್ಳು ಇಷ್ಟು ನನ್ನ ಕೈಯಾಗ ಹುಟ್ಟ್ಯಾವ. ಈಗ ಅವ್ರು ನಂಗೆ ಡಾಕ್ಟರ್ ಅನ್ನಂಗಿಲ್ಲ, ಮಾಮರ ಅಂತ. ಅಷ್ಟು ನಂಗೆ ಆ ಫ್ಯಾಮಿಲಿಯಿಂದ ಅಟ್ಯಾಚ್ಮೆಂಟ್. ಒಳ್ಳೆ ಕೆ ಎಸ್ ಆರ್ ಸಿ job ಮಾಡ್ತಿದ್ರು, ಬಿಟ್ಟು ಈಗ ಸೇವಾ ಮಾಡ್ಕೋತ ಇದ್ದಾರೆ. ಆಮೇಲೆ ಹಡಪದ್ ಸರ್, ಇವ್ರು ತಮ್ಮ ಸಮಾಜದ ಅಧ್ಯಕ್ಷರಿದ್ರು. ಒಂದ್ ದಿವ್ಸ ಮುಂಜಾನೆ ಎದ್ದು ಬಂದ, ನಾ ಎದ್ದಿದ್ದಿಲ್ಲ ಇನ್ನ ಮನೆಗೆ. ಎಂತ ಸೇವಾ ಮನೋಭಾವನೆ ಅಂದ್ರೆ ಅವ್ರದ್ದು ಭಯಂಕರ ಸೇವಾ. ನಾಟಕ ಕಲಿಸ್ತಿದ್ರು, ನಾಟಕ ಮಾಸ್ತರ್ ಅಂತಿದ್ರು ಅವ್ರಿಗೆ. ನಂಗೂ ಅದ ಗುರ್ತದ, ನಂಗೂ ಇವತ್ತು ಹೆಸರು ಗುರ್ತ ಅವ್ರದ್ದು. ನಂಗೆ ಅವ್ರಿಗೆ ಹಡಪ ಸರ್ದು ಚಿದಾನಂದ ಅನ್ನೋದು ಗುರ್ತಾಗದು ಇವತ್ತ. ನಂಗೆ ಅವ್ರಿಗೆ ನಾಟಕ ಮಾಸ್ತರ್ ಅನ್ನೋದ ಗುರ್ತಿತ್ತು ಇಷ್ಟು ದಿವಸ, ಇವತ್ತು ಗುರ್ತಾತ. ಅವ್ರು ನನ್ನ ಮನೆ ಮುಂಜಾನೆ ಎದ್ಕೊಂಡ್ ಬಂದ್ರು ಸುಮಾರು ಒಂದು ಎಂಟತ್ತು ವರ್ಷದಿಂದ ಬಂದು ನಮ್ಮ ಹಡಪ ಸಮಾಜಕ್ಕೆ ಯಾರೋ ಶಾಸಕರಾತು ಅಧಿಕಾರಿಗಳಾತು ಗವರ್ನರ್ದಿಂದ ನಮಗ್ ಅನುದಾನ ಇಲ್ಲ, ಒಂದು ಸೈಟ್ ಇಲ್ಲ, ನಮ್ಮ ಸಮಾಜಕ್ಕೆ ನಿಮ್ದೊಂದು ದೇಣಿಗೆ ಬೇಕು. ಯಾಕ ಹಡಪದವ್ರಿಗೆ ಯಾರೂ ಕೊಡಂಗಿಲ್ಲ, ನೀವು ಬೇಕು ನಮ್ಗೆ ಕೊಡ್ಬೇಕು ಅಂತಂದು ಆಯ್ತು ವಿಚಾರ ಮಾಡ್ತೀನಿ ಅಂದೆ. ಮತ್ತೆ ಎಂಟು ದಿವ್ಸಕ್ಕೆ ಮತ್ತೆ ಬಂದ, ಮತ್ತೊಂದ್ ನಾಲ್ಕು ಮಂದಿ ಕರ್ಕೊಂಡ್ ಬಂದ್ರು. ಯಪ್ಪ ಇದು ತಲೆ ಚಿಟ್ಟಂದು ಒಂದ್ ಸಮಾಜಕ್ಕೆ ಕೊಟ್ಟೆ. ಅವತ್ತು ಅವ್ರಿಗೆ ಸನ್ಮಾನ ಮಾಡಿದೆ, ಅವ್ರು ನನಗ್ ಮಾಡಿದ್ರು. ಸುಮಾರು ಒಂದ್ ಐದಾರು ವರ್ಷದಿಂದ ಸಮುದಾಯ ಭವನ ಕಟ್ಟ ಅಂತ ಸಾತ್ವಿಕ ಮನುಷ್ಯರು. ಇವತ್ತು ಇವ್ರಿಗೆಲ್ಲ ಸನ್ಮಾನ ಮಾಡಿದ್ದಕ್ಕೆ ನನಗೂ ಖುಷಿ ಆಗ್ಯಾವ. N K S T V four ವಾಹಿನಿ ಆಗ ಒಂದ್ ಹೇಳಿದೆ, ಕೂತ್ ಮುಕ್ಕೋಬಾರ್ದು, ನಿಂತು ಮುಕ್ಕೋಬಾರ್ದು, ಕೂತ್ ಮುಕ್ಕೋಬೇಕಂತ. ನಮ್ಮ ಮಹೇಶ್ ಹಂಗ ಮಾಡ್ತಿದ್ದ, ಬಹಳ ಅವಸರದಿಂದ ಬರೋ ಮನೆಗೆ ಬಂದ್ ಬಂದವನು ದೊಡ್ಡ ದೊಡ್ಡ ಪಾಂಪ್ಲೆಟ್ ಹಿಡಿದು ಅವನ್ ಕರಿತೀನಿ ಇವ್ನ್ ಕರಿತೀನಿ ಚಾಟಿ ಹೇಳವ. ಅವನೊಮ್ಮೆ ಹರಿದು ಹಾಕಿ ಹೊರಗೆ ಹಾಕಿದ್ದೆ ಅವನು. ನನಗೇನಾದ್ರು ಟೆನ್ಷನ್ ಇರ್ತಿದ್ವು, ಪೇಷಂಟ್ ನೋಡೋದು, ಆ ಡೆಲಿವರಿ ಅದು ಇದು ಗದ್ದಲ, ಬರೋಲ್ಲ ಬರವ ಹರಿದಾಕಿ ಆದ್ರೂ ಸಿಟ್ಟು ಬರ್ಲಿಲ್ಲ ಪಾಪ ಅವಾಗ. ಸಣ್ಣ ವಯಸ್ಸಿನೊಳಗ ಈ ಮಟ್ಟಕ್ಕೆ ಅವ ಮಾಡ್ತಾನ ಅಂತಂದ್ರ ನಮ್ಮವ್ವ ನಮ್ಮ ಮನೆಯೊಳಗ ಸಹಿತ ಖುಷಿ ಪಡ್ತಾರ. ನನಗಂತೂ ಏನ್ ಅಷ್ಟು ಇನ್ನ ಅನ್ಸಿಲ್ಲ, ಇನ್ನ ಅಷ್ಟು ಅನ್ಸಿಲ್ಲ. ಒಂದ್ ದಿವ್ಸ ಹುಬ್ಳಿಗೆ ಹೋದ್ವಿ, ಮಹೇಶ ಖಾಲಿ ಅದೇ ಬರ್ತೀನಿ ಅಣ್ಣ ಬರ್ತೀನಿ ಅಂದ. ನಾನು ಕಾರ್ನಾಗ ಹೋದ್ವಿ. ಹೋಗಿ ಒಂದೆಲ್ಲ ಸ್ಟುಡಿಯೋಕ್ಕೆ ಹೋದ, ದೊಡ್ಡ ಅಂಗಡಿಗೆ ಹೋದ. ಹೋದ ನಾನು ಬರ್ರಿ ಬರ್ರಿ ಅಂತ ಕರ್ಕೊಂಡು ಹೋದ. ಯಾಕೆ ಮಹೇಶ ಏನಾರು ತಗೋಬೇಕು ನಾವು ತಗೋತೇನೆ. ಒಂದ್ ನಾಲ್ಕು ಲಕ್ಷ ರೂಪಾಯಿ ಮಟೀರಿಯಲ್ ತಗೊಂಡ ಹೊರಗೆ ಬಂದ. ನಾ ಕಿಶೆದಾಗ ಕೊಟ್ಟು ಬರ್ಬೇಕಾತ. ನಾಲ್ಕು ಲಕ್ಷ ರೂಪಾಯಿ ತಗೊಂಡವು ಏನೇನ ಸ್ಟ್ಯಾಂಡು ಅವು ಇವು ಎಲ್ಲ. ಒಂದ್ ದಿವ್ಸ ಒಂದ ಕೆಲಸ ಆಗ್ಬಿಡುತ್ತೆ ಹುಬ್ಳಿ ಒಳಗ. ಅನ್ಕೊಂಡೆ ಇವಾಗ ಏನ್ ಮಾಡ್ತಾನಪ್ಪ, ನಾಟಕ ಕಂಪ್ನಿ ಮಾಡ್ತಾನೋ, ಹಾಡು ಹಾಡ್ತಾನೋ, ಏನ್ ಮಾಡ್ತಾನೋ ಅಂತ. ಆದ್ರೆ ಇಷ್ಟು ಮಟ್ಟಕ್ಕೆ ಇಷ್ಟು ಮಟ್ಟಕ್ಕೆ ಬೆಳೆಸ್ಯಾನಂದ್ರ ಬಹಳ ಸಂತೋಷ ಅನ್ನಿಸ್ತ. ಸಣ್ಣ ವಯಸ್ಸಿನೊಳಗ ಬ್ರಹ್ಮಚಾರಿ, ಅವ ಏನು ಬ್ಯಾಕ್ ಬೋನ್ ಇಲ್ಲ, ಏನೂ ಇಲ್ಲ, ಇಷ್ಟು ಮಟ್ಟಕ್ಕೆ ಬೆಳೆಸ್ಯಾನ ಅಂದ್ರೆ ಅದಕ್ಕೆ ಸಾಥಿಗಳು ನೀವೆಲ್ಲ ಇದ್ದೀರಿ. ಕುಂಕುಡಿ ಸರು ಎಲ್ಲರೂ ಇದ್ದೀರಿ, ಅಂಬಾರಿ ಸರು, ತಂಗಿಯಂದ್ರ ಇದ್ದೀರಿ, ಹಾಡು ಹಾಡೋರು ಇದ್ದೀರಿ. ಅವರಿಂದ ನಮ್ದು ಹೆಸರು ಬರ್ಲಿಕ್ಕತ್ತದ. ನಾ ಸ್ಟೇಜ್ ಮೇಲೆ ಮಾತಾಡ್ತಿದ್ದಿಲ್ಲ, ಎಲ್ಲಿ ಹೋಗ್ತಿದ್ದಿಲ್ಲ, ಯಾವ ಫಂಕ್ಷನ್ಗೆ ಹೋಗ್ತಿದ್ದಿಲ್ಲ, ಯಾವ ಪಕ್ಷಕ್ಕೆ ಹೋಗ್ತಿದ್ದಿಲ್ಲ. ಅವತ್ತು ಒಂದೊಂದು ನಾನು ಕಾಂಗ್ರೆಸ್ ಅಂದ, ಬಿಜೆಪಿ ಅಂದ, ರೋಡ್ನ್ಯಾಗ ನಿಂದಿರ್ಸಿದ, ರೋಡ್ನ್ಯಾಗ ಮಾತಾಡ್ಸಿದ, ಎಲ್ಲ ಮಾಡಿಸಿದ. ಆದ್ರೂ ನಾ ಮಾತಾಡ್ಕೊಲ್ಬ ಮಾರ ಅಂತೀನಿ. ಅವ ಮಾಡೋದಕ್ಕೆ ಇವತ್ತಿನ ನನ್ನ ಸಾಲಿ ಒಳಗ್ ಕರೀತಾರ, ಸರ್ ನಮ್ದು ಗ್ಯಾದರಿಂಗ್ ಅದ ರೀ, ನೀವು ಅಧ್ಯಕ್ಷ ಸ್ಥಾನ ಇವತ್ತು ಹಿಂಗ್ ಕರೀತಾರ. ಇಲ್ಲ ಮಾರ, ನಾ ಮಾತಾಡಕ್ ಬರಂಗಿಲ್ಲ, ನಾ ಪೇಷಂಟ್ ಬಿಟ್ಟು ಸರ್ ಮೊನ್ನೆ ಫಂಕ್ಷನ್ ಮಾತಾಡಿದ್ರು, ಆ ಫಂಕ್ಷನ್ ಚೇರ್ನ್ಯಾಗ ಕೂತಿದ್ರು ಅಂತ ಆ ಸಂಕಟಕ್ಕೆ ಹೋಗ್ಬೇಕಾತ. ಇವತ್ತು ಮುಂಜಾನೆ ನಾ ಮಧ್ಯಾಹ್ನ ನಾಲ್ಕು ಗಂಟೆಗೆ ಮನಿ ಬಿಟ್ಟು ಇನ್ನ ನಾ ದವಾಖಾನೆಗೆ ಹೋಗಿಲ್ಲ. ಯಾಕಂದ್ರೆ ಇದು ಮಹೇಶನ ಕೃಪಾ.
ಒಂದು ಹಾಸ್ಪಿಟ್ಲ್ ಒಂದ್ ಗಂಟೆಗೆ ಬಿಟ್ಟೆ, ಗದ್ಲಿತ್ತು. ಒಂದು ಫಂಕ್ಷನ್ಗೆ ಹೋದೆ, ಕಲ್ಯಾಣ ಮಂಟಪಕ್ಕೆ ಹೋದೆ. ಅಲ್ಲಿಂದ ಒಂದು ವಾಟರ್ ಪ್ಲಾಂಟ್ ಓಪನಿಂಗ್ ಸೆರೆಮನಿ ಇತ್ತು, ಅಲ್ಲೊಂದು ಹೋದೆ, ಅಲ್ಲೊಂದು ಓಪನಿಂಗ್ ಮಾಡಿದ್ದೀನಿ. ರೋಡ್ಗೆ ಹೋದೆ, ಅಲ್ಲೊಂದು ಮನೆ ಓಪನಿಂಗ್ ಇತ್ತು, ಅಲ್ಲೇ ಗೆಸ್ಟ್ ಮಾಡಿದ್ರು, ಅಲ್ಲಿ ಮಾಡಿದೆ. ಅಲ್ಲಿಂದ ಬಂದು ಸೀದಾ ಒಂದು ಹೆಪಟೈಟಿಸ್ ಅಂಡ್ ಕ್ಷಯ ಅಂದ್ರೆ ಟಿ ಬಿದೊಂದು ಗ್ಯಾದರಿಂಗ್ ಇತ್ತು. ಡಿ ಎಚ್ ಆಫೀಸ್ನಿಂದ ಅವ್ರು ಬಂದಿದ್ರು. ಅಲ್ಲಿ ಮುಗಿಸಿ ದವಾಖಾನಿಗೆ ಹೋಗ್ಲಿಲ್ಲ, ಇವ ಬೆನ್ನ ಹತ್ತಿ ಬಿಟ್ಟ. ನನ್ನ ಅರ್ಬಿ ಹರ್ಕೊಳ್ಳೋ ಮಟನೂ ಬಿಡ್ಲಿಲ್ಲ. ಸರ್ ಬರ್ರಿ, ಎಲ್ಲಾರು ಕೂತಾರ ಬರ್ರಿ ಎಲ್ಲ ಅಂತ ಮತ್ತೆ ಈ ಕಡೆ ಬಂದೆ. ಆದ್ರೂ ಇವತ್ತಿನ ನಿಮ್ಮ ಮೊನ್ನೆ ಫಂಕ್ಷನ್ ನೋಡಿ ಭಯಂಕರ ಮಂದಿ ಹ್ಯಾಪಿ ಆಗ್ಯಾರ. ನಮ್ಗ ನಿಮ್ಗೆ ಗೊತ್ತಾಗಂಗಿಲ್ಲ, ಹೊರಗಿನ ಜನಕ್ಕೆ ಬಹಳ ಏನೋ ಒಂದು ಬ- ಇನ್ನೊಂದು ಲೋಕದಾಗಿದ್ದಾರೆ ಇವರು ಅಂತಂದ ಮಟ್ಟಕ್ಕೆ ಫಂಕ್ಷನ್ ಮಾಡಿದ್ರಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನನ್ನೊಂದು ಮೂರ್ತಿ ಮಾಡಿ ಕೂಡ್ಸಿರ್ ನೀವು, ಇನ್ನ ಮೂರ್ತಿ ಆಗಿಲ್ಲ, ಅದು ಕಟ್ಟಿಬೇಕಂತೀರಿ, ಕಟ್ಟಿದಾಗೋ ಯಾಕೆ ರಫ್ ಅದ ಮೂರ್ತಿ ಕಲ್ಲ ಅದು. ಆದ್ರೂ ನನ್ನ ಅಷ್ಟು ಮಟ್ಟಕ್ಕೆ ಕೂಡಿಸಿ ನನ್ನ ಹೆಸರಲ್ಲಿ ನೀವೆಲ್ಲ ಇಷ್ಟು ಮಾಡಿರಿ ಅಂದ್ರೆ ನಿಮ್ಗೆಲ್ಲ ಕೃತಜ್ಞತೆ ಸಲ್ಲಿಸ್ತೀನಿ. ಅಕ್ಕ ತಂಗಿಯರು, ಅಣ್ಣ ಎಲ್ಲಾರು ನಮ್ಮ N K S T V four ಚಾನಲ್ಗೆ ಎಲ್ಲರೂ ಅಭೂತಪೂರ್ವ ಸ- ಸೇ- ಸೇವಾ ಮಾಡಿದ್ರು. ಅವು ಎಲ್ಲ ಸ- ಸನ್ಮಾನ ಸಾಮಾನ್ ತಂದು ಕೊಡೋದು, ಅವನ ಸುಮ್ಮನೆ ಕೂತಿದ್ದ. ಎಲ್ಲರೂ ಅಭೂತಪೂರ್ವ ಏನದು ಎರಡ್ ಕಣ್ ಸಾಲಿಲ್ಲ. ನಾ ಯಾವ ಫಂಕ್ಷನ್ಗೆ ಹೋದ್ರು ಎರಡ್ ನಿಮಿಷ ಕೊಡ್ತೀನಿ, ಓಡಿ ಹೋಗ್ಬಿಡ್ತೀನಿ. ಅವತ್ತಿನ ದಿವಸ ಅವು ಹಾಡು ಹಾಡೋರ್ನ ಅವ್ರನ್ನ ಎಲ್ಲ ನೋಡಿ ಒಂದು ಒಂದೂವರೆಗೆ ನಾ ಮನೆಗೆ ಹೋದೆ. ಅಷ್ಟು ಖುಷಿ ಅನಿಸ್ತು. ಎಲ್ಲರಿಗೂ ನಿಮಗೆ ಧನ್ಯವಾದ ಹೇಳ್ತೀನಿ. ನನ್ನ ಹೆಸರು ಸ್ವಲ್ಪ ತೊಗೊಂಬಂದ್ರಲ್ಲ ಹೊರಗೆ, ಅದಕ್ಕೂ ಖುಷಿ ಬಂತು. ಧನ್ಯವಾದ ಹೇಳಿ ಎರಡು ಮಾತು.